ನಮಸ್ಕಾರ. ನಮ್ಮ ದ್ರಾಕ್ಷಿ ಗುರು ಗ್ರೇಪ್ಸ್ ಕನ್ಸಲ್ಟೆನ್ಸಿದಲ್ಲಿ ಎಲ್ಲ ನಿಮ್ಮೆಲ್ಲ ರೈತರಿಗೆ ಸ್ವಾಗತ. ಈಗ ನಾವೆಲ್ಲಿ ನಿಂತಿದೀವಿ ಅಂದ್ರೆ, ಈಗ ನಮ್ಮ ಪ್ಲಾಟ್ ವಿಸಿಟ್ಗೆ ಬಂದಿದ್ದೀವಿ ನಾವು. ಇದು ಮೊದಲಿನ ಹಿಡ್ದ ಕಡಿ ಚಟ್ನಿ ಹಿಡ್ಕೊಂಡು ಏಪ್ರಿಲ್ ಹಿಡ್ಕೊಂಡು ಈ ಪ್ಲಾಟ್ ನಮ್ಮ ಕಡೆ ರಿಜಿಸ್ಟರ್ ಇತ್ತು. ಆದ್ರೆ ನಾವು ಯಾವ ಥರ ಹೇಳ್ತೀವಿ, ಯಾವ ಪ್ರಕಾರ ಮಾಡ್ತೀವಿ, ಆ ಥರ ಇವ್ರು ಮಾಡ್ಕೋತ ಬಂದಾರು. ನಾವೀಗ ಎಲ್ಲಿದ್ದೀವಿ ಲೊಕೇಶನ್ ಅಂದ್ರೆ ನಾಗರಾಳ ಊರ್ದಾಗ, ನಾಗರಾಳ, ತಾಲೂಕಾ ಬಬಲೇಶ್ವರ್, ಜಿಲ್ಲಾ ವಿಜಯಪುರ. ಮತ್ತು ನಮ್ಮ ಜೊತೆ ಅದಾರು ಶ್ರೀಧರ್ ಅಡಹಳ್ಳಿ ಅವರು. ಇವ್ರದ್ದು ಇದು ತೋಟ. ಅವ್ರ ಕಡೆಯಿಂದನ ಈಗ ಏನೈತಿ, ನಾವು ನಮ್ಮ ಸರ್ವಿಸ್ ಯಾವ ತರ ಐತಿ, ಏನೈತಿ, ಅವ್ರಿಗೆ ನಮ್ಮ ಬಗ್ಗೆ ಏನ್ ಅವ್ರದ್ದು ಏನ್ ಅಭಿಪ್ರಾಯ ಐತಿ, ಅದನ್ನ ನಾವು ಈ ವಿಡಿಯೋದಾಗ ಕೇಳ್ಕೊಳ್ಳೋರ್ದಿವಿ. ನಮಸ್ಕಾರ ಶ್ರೀಧರ್ ಅವ್ರೆ.
ನಮಸ್ಕಾರ ಸರ್.
ಈಗ ನಮಗೆ ಹೇಳ್ರಿ, ಈಗ ಎಷ್ಟು ದಿವಸ ಆತು ಈ ಪ್ಲಾಟಿಗೆ?
120 ದಿವಸ ಆಯ್ತು ರೀ.
120 ದಿವಸ ಆಯ್ತು. ಈಗ 120 ದಿವಸ ಆತು. ಈಗ ಕಡ್ಡಿ ಚಾಟ್ನಿ ಹಿಡ್ಕೊಂಡು ನೀವು ಈಗ ನಮ್ದು ಅಡ್ವೈಸರಿ ಫಾಲೋ ಮಾಡ್ಕೋತ ಬರ್ತೀರಿ.
ಹಾಂ ಹಾಂ, ನಿಮ್ಮದೇ ಮಾಡಿರಿ.
ಅದ್ರಾಗ ನಿಮ್ಗ ನಮ್ಮ ಅಡ್ವೈಸರಿ ಬಗ್ಗೆ ಏನ್ ನಿಮ್ಗೆ ಏನ್ ಪ್ಲಸ್ ಪಾಯಿಂಟ್ ಏನ್ ಅನಿಸ್ತು, ಏನ್ ನಿಮ್ಗೆ ಏನ್ ಡ್ರಾಬ್ಯಾಕ್ ಏನ್ ಅನಿಸ್ತು, ಇನ್ನ ಏನ್ ಆಗ್ಬೇಕಾಗಿತ್ತು, ಏನ್ ಕಡಿಮೆ ಬಿತ್ತು, ಏನ್ ಚಲೋ ಆಯ್ತು ನಿಮ್ಗ, ಎಲ್ಲಾನು ನಿಮ್ಗ ಪ್ಲಸ್ ಪಾಯಿಂಟ್ ಇದ್ರನು ಹೇಳ್ರಿ, ಏನ್ರ ನೆಗೆಟಿವ್ ಪಾಯಿಂಟ್ ಇದ್ರನು ನೀವು ಹೇಳ್ಬೋದು.
ನಮ್ಗೆ ಯಾವುದೇ ಥರ ಏನು ಸಮಸ್ಯೆ ಅನ್ಸಿಲ್ಲ ರೀ. ಆದ್ರೆ ಖರ್ಚು ಅಂತ ಕಮ್ಮಿ ಅನ್ಸೈತಿ.
ಹಾ ಹಾ ಹಾ
ಎಲ್ಲದ್ರಾಗು ಔಷಧರಾಗ ಆತ್ರಿ, ತೆಳಗ್ ಗೊಬ್ಬರನ ಆತು, ಖರ್ಚು ಕಮ್ಮಿ ಆಗೈತಿ ನಮ್ಗೆ.
ಹಾ
ಖರ್ಚು ಕಮ್ಮಿ ಒಳಗೆ ಉತ್ಪನ್ನ ಚಲೋ ಕೊಟ್ಟರು. ವರ್ಷ ಏನು ಮಾಡ್ತಿದ್ವಿ, ಜಾಸ್ತಿ ಮಾಲ್ ತೊಗೊಂಡ ತೆಳಗ ಜಾಸ್ತಿ ಹಾಕಿ ಮಮ್ಮಿ ಮಾಡ್ಕೊಂಡ ಸಮಸ್ಯೆ ಮಾಡ್ಕೋತೀವಿ. ಈ ಸಲ ತೆಳಗು ಗೊಬ್ಬರ ಹಾಕಿಲ್ಲ, ಸ್ಪ್ರೇನು ಭಾಳ ಕಮ್ಮಿ ತೊಗೊಂಡಿವಿ. ಆದ್ರೆ ಮಾಲ್ ಕ್ವಾಲಿಟಿ ಅದ.
ಓಕೆ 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 ಅಂದ್ರ ಇವ್ರದ್ದು ಅನುಕೂಲ ಐತಿ, ಕಡಿಮೆ ಖರ್ಚದಾಗ ಸರಿಯಾಗಿ ಉತ್ಪನ್ನ ಬಂದೈತಿ ಹಿಂಗ ಅನ್ನೋದೈತಿ ನಿಮ್ಗೆ.
ಉತ್ಪನ್ನ ಚಲೋ ಬಂದ.
ಓಕೆ ಆಯ್ತಾ. ಈಗ ನಿಮಗೆ ಏನಾಯ್ತು, ವರ್ಷ ಎಷ್ಟ್ ನೀವು ಗೊಬ್ಬರ ಹಾಕಿರಿ ಮತ್ತೆ ನಾವು ಜಾಸ್ತಿ ಹಾಕಿದ್ರಿ ಅಂತೀರಿ, ಯಾವ ಹಂತದಾಗ ಎಷ್ಟೆಷ್ಟು ಏನೇನು ಗೊಬ್ಬರ ಹಾಕಿರಿ ನೀವು?
ನಾವು ಫಸ್ಟಿಗೆ DAP ಅದು ಅಕ್ರೆಡೋಸ ಇವೆಲ್ಲ ಹಾಕ್ತಿದ್ವಿ ರೀ, ಚಟ್ನಿ ಹೊಡೆದ್ರ.
ಹ್ಮ್
ಇವಾಗ ಅದು ಇಲ್ರಿ. ಈಗ ಬಂದ್ ನಾವು ಲಾಸ್ಟಿಗೆ ಬಂದ ಏನ್ರಿ ಕಾಯಂ ಇದು ಬಿಡು ಟೈಮ್ದಾಗ ಅಷ್ಟ ಹಾಕಿವ್ರಿ ನಾವು, ಒಮ್ಮೆ ಹಾಕಿವು.
ಹ್ಮ್ ಓಕೆ.
ಉಳ್ದಿದ್ದು ಏನೈತಿ, ಈಗಂತೂ SOP ಸಹಿತ ಹಾಕಿಲ್ಲ ನಾವು, ಬರೀ ಡ್ರಿಪ್ನ್ಯಾಗ ಬಿಟ್ಟಿವಿ 2 ಚೀಲ.
ಅಂದ್ರೆ 0 0 50 ಈ ಗ್ರೇಡ್ ಡ್ರಿಪ್ಲೇ ಬಿಡ್ಸಾಕ್ ಹಚ್ಚಿದ್ದೀವಿ.
0 0 50. ಹಾಂ, ಡ್ರಿಪ್ನ್ಯಾಗ ಅಷ್ಟೇ 2 ಚೀಲ ಬಿಟ್ಟಿವ್ರಿ.
2 ಚೀಲ ಬಿಟ್ಟಿರಿ ಅಂದ್ರೆ 2 ಎಕರೆ, 2 ಎಕರೆಗೆ 2 ಚೀಲ ಬಿಟ್ಟಿದಾರು.
ಹಾಂ, 2 ಎಕರೆಗೆ 2 ಚೀಲ.
ಅದ್ ನೀವು ವರ್ಷ ಇದು ಎಷ್ಟು ಬಿಡ್ತೀರಿ?
ವರ್ಷ ನಾವು 1 ಎಕರೆಗೆ 2ರಿಂದ 3 ಚೀಲ ಬಿಡ್ತಿದ್ವಿ ರೀ.
2ರಿಂದ 3 ಚೀಲ.
3 ಚೀಲ ಬಿಡ್ತಿದ್ವಿ.
ಅಂದ್ರ ಈಗ ನೀವು ನೋಡ್ಬೋದು, ಒಂದ ಚೀಲ ಸೋಪಿ ಬಿಟ್ಟಾರ ಆದ್ರೂನು ಈ ಕಡ್ಡಿ ಮೆಚುರಿಟಿ ನೀವು ನೋಡ್ಬೋದು, ಆದ್ರ ಸೈಜ್ ಅನ್ನು ನೋಡ್ಬೋದು.
4ರಿಂದ. ಸೈಜ್ನು ಒಂದಿಟ್ಟು ಚಲೋ ಅನ್ಸದ್ರಿ ನಮ್ಗೆ.
ಹಾ
ಕಾಳು ಏನೈತಿ ಈಗ ಕಂಡು ತುಂಬಿದ್ರಿ ಫುಲ್, ಮತ್ತು ಯಾವುದು ಮಮ್ಮಿ ಅನ್ಸಂಗಿಲ್ಲ ನಮಗಂತೂ.
ಹಾ ಹಾ
ಈ ವರ್ಷ ಯೂಸ್ ಮಾಡಿದ್ಕ, ಇಷ್ಟು ದಿನ ಯೂಸ್ ಮಾಡೋದಕ್ಕ ಈ ವರ್ಷ ಫರ್ಕ್ ಅನ್ಸೈತ್ರಿ.
ಅಂದ್ರನು ನಮ್ಮ ಅಂದಾಜ್ ಒಂದ್ ಪ್ರಕಾರ ಐತಿ. ಈ ಪ್ರಕಾರದ ಹೆಂಗೈತಿ, ಒಂದ್ ಎಕರೆಕ್ ಒಂದ್ 15 ಟನ್, ಎಷ್ಟ್ ಟನ್ ಹೊಡ್ಬೋದು ನಿಮ್ದಂತ ನಂದ್ ಅಂದಾಜ್ ಐತಿ ಒಂದ್ 15 ಟನ್. ಈಗ ವರ್ಷ ನೀವು ಬೆಳೆಸ್ತೀರಿ.
ನಮ್ದು ಆಟ ಅನ್ಬೋದು.
15 ಟನ್ ತನಕ ಹೊಂಟಬಹುದು.
15 ಟನ್ ಬೀಳ್ಬೋದು.
ಆಯ್ತು, ಈಗ ಏನೈತಿ,
ಆದ್ರೆ ಇದ್ ಬಿದ್ದಟ್ಟೆಲ್ಲ ಕ್ವಾಲಿಟಿ ಬೀಳ್ತೈತೆ ನಮ್ ಲೆಕ್ಕ.
ಈಗ ಯಾವಾಗ ಗೊನಿ ಹೊರಗ್ ಬಂದು ಅವಾಗ ನಿಮಗ ಅನ್ಸಿತ್ತೇನೋ ಈ ಪ್ರಕಾರ ಆಗ್ಬೋದು ಅಂತ?
ಹಾ, ಅವಾಗ ನಮಗ್ ಈ ಪ್ರಾಯಪಾಯನೆ ಅನ್ಸಿಲ್ರಿ. ಅವಾಗ ನಮಗ್ ಖರ್ಚೆಲ್ಲ ತೇಲ್ತತಿಲ್ಲ ಅನ್ನೋ ಲೆಕ್ಕನಾಗ ನಾವಿದ್ವಿ.
ಅಂದ್ರ ಗೊನಿ ಕಡಿಮೆ ಕಾಣಿಸ್ತಿದ್ವು.
ಗೊನಿ ಗಮಿ ಭಾಳ ಇತ್ತು, ಹೂ ಸಣ್ಣ ಭಾಳ ಇತ್ತು. ಹಿಂಗಾಗಿ ನಮ್ದು ಬಂದಾಗ ಅವ್ರು ಫಸ್ಟ್ ಬಂದಾಗ ಏನ್ ತೋರಿಸಿದ್ವು, ಆಗಿಂದ ಈಗಿಂತ ಭಾಳ ವ್ಯತ್ಯಾಸ. ಅವಾಗ ಒಟ್ಟ ಗೊನಿನ ಸಣ್ಣ ಐತ್ರಿ. ಅವಾಗ ನಮಗ ಒಂದ್ ಟನ್ ಆರ ಬೀಳ್ತತಿಲ್ಲ ಅನ್ನೋ ಲೆಕ್ಕ ನಾವಿದ್ವಿ. ಒಟ್ಟ ಔಷಧನ ಹೆಚ್ಚು ಕಡಿಮೆ ತಳಗಿನ ಪ್ಲಾಟ್ ಅಂತ ಕೆಲಸ ತೆಗಬಾರದು ಅನ್ನೋದು ಬಿಟ್ಟಿದ್ವು. ಆದ್ರ ತೆಗದ ವ್ಯವಸ್ಥೆ ಮಾಡಿದಕ್ಕ ಚಲೋ ಆಗೈತಿ.
ಅದೇ ಆ ಹಂತದಲ್ಲಿ ಇವ್ರು ನಂಗೆ ಮ್ಯಾಗ ಮ್ಯಾಗ ಡಿಸ್ಕಸ್ ಹಾಕಿತ್ ನಮ್ದ. ಅಂದ್ರ ಬಹಳ ಗೊನಿ ಕಡಿಮೆ ಕಾಣಿಸತೈತಿ, ಇವ್ರದ್ದು ಸ್ವಲ್ಪ ನಾರಾಜ್ ಇದ್ದಂಗಿದ್ರು. ಆದ್ರ ನನಗ್ ಗೊತ್ತೈತಿ ಇದು ಮುಂದ್ ಹೋಗಿ ಯಾವ ಪ್ರಕಾರ ಎಲ್ಲಿ ಟರ್ನ್ ಆಗೋದೈತಿ, ಎಲ್ಲಿ ಚೇಂಜ್ ಆಗೋದೈತಿ ಏನಂತ. ಅಂದ್ರೂ ಇವ್ರಿಗೆ <clears throat> ನಾನು ಧೈರ್ಯ ಕಟ್ಕೋತಿದ್ನೆ. ಮತ್ತೆ ಇವರು ಫಾರ್ಮರ್ ಆ ತರ ಅದಾರು ಅಂದ್ರೆ ಹೆಂಗಂದ್ರ ಹೇಳಿದ್ದ ಅಡ್ವೈಸರಿ ಕಂಪ್ಲೀಟ್ಲಿ ಏನ್ ಹೇಳ್ತೀನಿ ಅದೇ ತರ ಫಾಲೋ ಮಾಡ್ಕೋತ ಬಂದಾರು. ಅದ್ರಾಗ ಒಂದ್ ಏನು ಚೇಂಜಸ್ ಅಂದ್ರೆ ಏನು ಚೇಂಜಸ್ ಮಾಡಿಲ್ಲ ಇವ್ರು. ಆ ಪ್ರಕಾರ ಅಂದ್ರೆ ಹೆಂಗ ಗೊತ್ತಾಕೈತಿ ಯಾರು ರೈತರು ಮಾಡ್ತಾರೋ ಯಾರಿಲ್ಲ. ಅಗದಿ ಪೂರ್ತಿ ಏನೈತಿ ಗೊನಿ ಇವ್ರಿಗೆ ಕಡಿಮೆ ಅನಸ್ತಿದ್ರನು ಏನ್ ನಾ ಹೇಳ್ತೀನಿ ಅದನ್ನಷ್ಟೆಲ್ಲ ಮಾಡ್ಕೋತ ಬಂದ್ರು. ಅದ್ರಾಗನು ಇವ್ರಿಗೆ ಏನೈತಿ ಖರ್ಚನು ಕಡಿಮೆ ಅನ್ಸೈತಿ. ಮತ್ತೊಂದ GA ಬಗ್ಗೆ ನಿಮ್ದು ಏನ್ ಅಭಿಪ್ರಾಯ ಐತ್ರಿ?
ಜೆ ಚಲೋ ಅನ್ಸೈತ್ರಲ್ಲ ನಮಗ. ಅಷ್ಟೇನು ಭಾಳ ಹೊಡೆದಿಲ್ರಿ ನಾವ್ ಈ ಸಲ ಜೆ. ಅಷ್ಟ 3 ಸಲ ಹೊಡೆದಿವಿ ಜೆ.
3 ಸಲ ಯಾವ್ಯಾವ ಹಂತನ್ಯಾಗ ಹೊಡೆದ್ರಿ?
ಹಾ, ಒಂದು ಫ್ಲವರಿಂಗ್ ಅಂತ ಹೊಡೆದಿವ್ರಿ, ಒಂದು ಕಾಳಿನ ಮೇಲೆ, ಒಂದು ಲಾಸ್ಟ್ ಮಿದು ಬೀಳೋ ಟೈಮ್ದಾಗ ಒಂದು ಹೊಡೆದಿವಿ.
ಮಿದು ಬೀಳು ಟೈಮ್ದಾಗ ಅದು ಎಷ್ಟು 100 ಲೀಟರ್ಗೆ 1 ಗ್ರಾಮ್ GA ಕೊಟ್ಟಿದ್ವಿ.
ಒಂದ್ರಂಗ್ ಹಾಕಿ ಹೊಡೆದಿವಿ, 1 gram ಹಾಕಿ ಹೊಡೆದಿವಿ.
ಆ ಪ್ರಕಾರ
ಹಂಗ ಒಂದ ಲೆವೆಲ್ದಾಗ ಇದು ಆಗ್ಬಿಡುತ್ತೆ, ನೀರು ಇಳಿದ್ ಬಿಡುತ್ತೆ.
ನೀವು GA ಈಗ ವರ್ಷ ಹೊಡಿತೀರಿ, ಅವಾಗ ಇಷ್ಟು ಸೈಜ್ ಬರ್ತಿತ್ತು?
ಇಲ್ಲ ಇಲ್ಲ ಬರ್ತಿದ್ದಿಲ್ರಿ, ನಮ್ಮ ಸೈಜ್ ಬರ್ತಿದ್ದಿಲ್ರಿ, ಕಾಳನ್ನ ಹಿಂಗ ಆಗ್ತಿದ್ದಿಲ್ಲ, ಕಣ್ಣು ತುಂಬ್ತಿದ್ದಿಲ್ರಿ, ಬೆಳೆಯಂಗ ಬೆಳಿತಿದ್ದೀರಿ ಅನ್ನಂಗೆ.
ಓಕೆ.
ಆದ್ರ ಇಳುವರಿ ಕುಂಡಿರ್ತಿದ್ದಿಲ್ಲ ಮನಕ್.
ಓಕೆ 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 ಅಂದ್ರೆ ಈ ವರ್ಷ ಲಿಮಿಟೆಡ್ ಮಾಲ್ ಐತಿ, ಆದ್ರನು ಬೇದಾನೆ ಉತ್ತಾರ ಚಲೋ ಐತಿ.
ಹಾ, ಲಿಮಿಟೆಡ್ ಐತಿ, ಚಲೋ ಕುಂಡಿರ್ತೈತೆ ಅಂತ ನಮ್ಮ ವಿಚಾರ.
ಓಕೆ, ಈಗ ಸದ್ಯ 120 ದಿವಸ ಆಗೈತಿ, ಇನ್ನೊಂದ್ 10-15 ದಿವಸ ಐತಿ ಈ ಪ್ಲಾಟಿಗೆ.
ಹಾ
ಅಂದ್ರ ಆ ಪ್ರಕಾರ ನೋಡ್ತಂದ್ರ ಇದ್ರಕ್ಕಿಂತ ಮೊದ್ಲು ನಾವು ವಿಡಿಯೋ ಹಾಕಿದ್ವಿ, ಅದು ರೀಕಟ್ ಪ್ಲಾಟ್ ಅದ, ಹೊಸ ಮಾನಿಕ್ ಚಮಲ್ ಪ್ಲಾಟ್ ಇವ್ರದ ಐತಿ ಅದ ಪ್ಲಾಟ್.
ಹಾ,
ಆ ಪ್ಲಾಟ್ ದನ್ನ ನೀವು ವಿಡಿಯೋ ನಮ್ ಪೇಜ್ ಮ್ಯಾಗ ಹೋಗಿ, ನಮ್ ಯೂಟ್ಯೂಬ್ ಚಾನೆಲ್ ಮ್ಯಾಗ ಹೋಗಿ ನೋಡ್ಬೋದು. ಅದು ಇವ್ರದ ಐತಿ, ಅದು ಈಗ ರೀಕಟ್ ಮಾಡಿದಾರು ಚಿಕ್ಕದ್ ಬರಾಕತೈತಿ ಈಗ. ಆದ್ರೆ ಈ ಪ್ಲಾಟ್ ಬಗ್ಗೆ ಸಮಸ್ಯೆ ಬಗ್ಗೆ ಈಗ ನೀವು ನಮ್ಮ ಏನ ಇದು ದ್ರಾಕ್ಷಿ ಗುರು ಆನ್ಲೈನ್ ಕನ್ಸಲ್ಟೆನ್ಸಿ ಐತಿ, ಅದ್ರ ಬಗ್ಗೆ ನೀವು ಬೇರೆ ರೈತರಿಗೆ ನಿಮಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಇಲ್ಲ ಇವ್ರನ್ನ ಇಡುದು ಚಲೋ ಅನಸ್ತದ್ರಿ, ಖರ್ಚು ಕಮ್ಮಿ ಅನಸ್ತತ ನಮಗ ಅನ್ಸಿದಂತೂ. ಈಗ ನಾವು 4-5 ವರ್ಷ ಆಯ್ತು ಅವ್ರನ್ನ ಇವ್ರನ್ನ ಕೇಳಿ ಸ್ಪ್ರೇ ಮಾಡ್ತಿದ್ವಿ, ಅವ್ರ ಖರ್ಚು ಜಾಸ್ತಿ ಅನಿಸ್ತದ. ಇವ್ರು ಮಾಡಿದಾಗ ಯಾರನ್ನ ಕೇಳಿಲ್ಲ, ಏನ್ ಮಾಡಿಲ್ಲ, ಆದ್ರೂ ನಮಗ್ ಖರ್ಚು ಕಮ್ಮಿ ಅನ್ಸೈತಿ. ಅದೇ ಖರ್ಚಿನಾಗ ಔಷಧ ಇದು ಮಾಡಿ ಅಂತ ತಿಳ್ಕೊಳ್ದ್ರಿ.
ಓಕೆ, ಆಯ್ತು. ಈಗ ನಿಮ್ಗ ವರ್ಷ ನೀವು ಮಾಡ್ತಿರ್ತೀರಿ, ಅತ್ರ ಒಳಗ ವಾಟರ್ ಮ್ಯಾನೇಜ್ಮೆಂಟ್ ಮತ್ತು ಫರ್ಟಿಗೇಷನ್ ಮ್ಯಾನೇಜ್ಮೆಂಟ್ ದಾಗ ಏನ್ ಬದಲಾವಣೆ ಆಯ್ತು ಈ ವರ್ಷ?
ಈ ವರ್ಷ ನೀರಿಂದು ಭಾಳ ಅಷ್ಟೇನ್ ಇದು ಅನ್ಸಿಲ್ರಿ ನಮಗ, ಔಷಧ ಭಾಳ ಕಮ್ಮಿ ಅನ್ಸೈತ್ರಿ. ಈಗ ಡೈಲಿ 2-3 ಹೊಡಿತಿದ್ರು, ಈ ಸಲ ಅಂತೂ ಯಾವಾಗೂ 2-3 ಹೊಡೆದಿಲ್ರಿ ನಾವು, ಒಂದ್ ಔಷಧ ಹೊಡೆದಿವಿ ಒಟ್ಟೆ.
ಅಂದ್ರೆ ಎಷ್ಟು ಕ್ಲೈಮೇಟ್ ಕೆಟ್ಟಿದ್ರನು ಒಂದ ಸ್ಪ್ರೇ ಮ್ಯಾಗಿನ ಹೆಚ್ಚಿಗೇನು ಹೊಡ್ಯಾಕ್ ಹಚ್ಚಿಲ್ಲ.
ಹಾ, ಕಾಯ್ಮನ್ ಕೆಟ್ಟರು ಒಂದೇ ಸ್ಪ್ರೇ ಹೊಡೆದಿವಿ, ಹೆಚ್ಚಿಗೆ ಹೊಡೆದಿಲ್ರಿ.
ಅದಂತ.
ಅದೊಂದಾಯ್ತು. ನೀರ್ ನಿಮ್ಗ ನೀರಿನ ಮ್ಯಾನೇಜ್ಮೆಂಟ್ ಯಾವ ತರ ಅನಿಸ್ತು?
ನಮಗೆ ನೀರಿನ ಮ್ಯಾನೇಜ್ಮೆಂಟ್ ಏನ್ರಿ ಮೊದ್ಲೇದಕ್ಕಿಂತ ಕಮ್ಮಿ ಅನ್ಸೈತಿ.
ಕಮ್ಮಿ ಅನ್ಸುತ್ತೆ. ಬ್ಯಾಸಿಗ್ಯಾಗಿಂದ ಏನ ಎಕ್ಸ್ಪೀರಿಯನ್ಸ್ ಐತಿ ನಿಮ್ದು? ಬ್ಯಾಸಿಗ್ಯಾಗ ಹೆಂಗ ಅನಿಸ್ತು ನೀರಿಂದ ಮತ್ತ ಇದು ಫರ್ಟಿಗೇಷನ್ ಮ್ಯಾನೇಜ್ಮೆಂಟ್?
ಬ್ಯಾಸಿಗೆ ಅಂದ್ರೆ ಚಲೋ ಅನ್ಸೈತ್ರಿ, ಇಲ್ಲ ನಾ ಇಲ್ಲ. ಆದ್ರೆ ಏನಾಗೈತ್ರಿ ನಮ್ಮ ಟೈಮ್ದಾಗ ಏನಾಯ್ತ್ರಿ ಮಳಿ ಆಗಿ ಕಡ್ಡಿ ಇದು ಆಗಲಿಲ್ಲ. ಅದ್ರ ಸಂಬಂಧ ನಾವು ಒಂದ್ ಸ್ವಲ್ಪ ಇದು ಮಾಡ್ಕೋತನ ಬಂದಿದ್ವಿ. ಆದ್ರ ಹೂ ಚಲೋ ಬಂದತ್ರಿ ಈಗ.
ಅಂದ್ರ ಕಡ್ಡಿ ಟೈಮ್ದಾಗ ಒಂದಿಟ್ಟ ಮಳಿ ಹತ್ಕೋತು ಕರ್ಪ ಇದಾದ ಇತ್ತು.
ಕಡ್ಡಿ ಟೈಮ್ ಸ್ವಲ್ಪ ಮಳಿ ಕಾಡಿತು, ಪಡ ನಿಂತಿದ್ದು ಹೇಳಿಲ್ಲ, ಒಂದೇ ಗಂಟೆ ಆಯ್ತು, ಮುಂದ್ ಗಂಟೆ ಆಗ್ಲಿಲ್ರಿ.
ಹಾ ಹಾ ಹಾ
ಹಿಂಗಾಗಿ ಸಮಸ್ಯೆ ಏನ್ ನಾವು ಕೂತಿದ್ವಿ, ಅದ್ರಾಗ ಮತ್ತ ಚಲೋ ಹೂ ಬಿಟ್ಟದ ಅಂತೀರಿ. ಬಿಡೋ ಟೈಮ್ದಾಗ ಏನ್ ನಮಗ ಅನ್ಸಿಲ್ರಿ ಹೂವು, ಆದ್ರೆ ಈ ಟೈಮ್ದಾಗ ಗೊನಿ ಚಲೋ ಬಿಟ್ಟ.
ಓಕೆ ಹಾ ಓಕೆ ಓಕೆ ಈಗ ಮುಂದಿನ ವರ್ಷನೂ ನೀವು ಕಂಟಿನ್ಯೂ ಮಾಡೋರಿದ್ರೆ?
ಕಂಟಿನ್ಯೂ ಮಾಡ್ತೀರಿ, ಇನ್ನೂ 4 ಮಂದಿ ಕಂಟಿನ್ಯೂ ಮಾಡುತ್ತೆ ಹೇಳ್ತೀವಿ.
ಓಕೆ ಓಕೆ, ಧನ್ಯವಾದ.
ನಮಸ್ತೆ.
ಆದ್ರ ಈ ನಮ್ದು ಏನೈತಿ, ಈಗ ನೀವು ರೀಕಟ್ ಪ್ಲಾಟ್ ಇರ್ಲಿ ಇಲ್ಕಾರ ಹಳಿ ಪ್ಲಾಟ್ ಇರ್ಲಿ, ರೀಕಟ್ ಪ್ಲಾಟ್ ರಿಜಿಸ್ಟ್ರೇಷನ್ ಈಗ ಸದ್ಯ ಚಾಲೂ ಐತಿ. ನಿಮ್ ಸ್ಕ್ರೀನ್ ಮ್ಯಾಗ ಏನ್ ನಂಬರ್ ಐತಿ ಅದ್ರ ಮ್ಯಾಗ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹೊಸ ಪ್ಲಾಟ್ ರೀಕಟ್ ಪ್ಲಾಟ್ ಇತ್ತು, ಬಾಟಮ್ ಪ್ಲಾಟ್ ಹೊಡಿದಿತ್ತು ಅಂದ್ರೆ ಅದ್ರದ್ದು ರಿಜಿಸ್ಟ್ರೇಷನ್ ಮಾಡ್ಬೋದು. ಮಾರ್ಚ್ 1ನೇ ತಾರೀಕು ಹಿಡ್ಕೊಂಡು ಏಪ್ರಿಲ್ ಚಾಟ್ನಿ ರಿಜಿಸ್ಟ್ರೇಷನ್ ಅನ್ನು ಚಾಲೂ ಆಗೋದೈತಿ. ಅದಕ್ಕೂ ನೀವು ಹಳಿ ಪ್ಲಾಟ್ ಇದ್ರೂ ನೀವು ಏಪ್ರಿಲ್ ಚಾಟ್ನಿ ರಿಜಿಸ್ಟ್ರೇಷನ್ ಐತಿ, 1ನೇ ತಾರೀಕಿಂದ ಮಾಡ್ಬೋದು. ಧನ್ಯವಾದ.